ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಯಾವ ಥರ ಕಬ್ಬಿಣದ ಐಟಮ್ಸ್ನ ಯಾವ ಥರ ಪಳಗಿಸೋದು ಅಂದರೆ, ನಾವು ಹಿಂದಿನ ಕಾಲದಲ್ಲಿ ಆಲ್ಮೋಸ್ಟ್ ಎಲ್ಲ ಕಬ್ಬಿಣದ ಪಾತ್ರೆಗಳಾಗಿರ್ಬೋದು, ಕಬ್ಬಿಣದ ಹಂಚಲ್ಲೇ ಎಲ್ಲ ಅಡುಗೆ ಮಾಡ್ತಿದ್ರು. ಒಂದಷ್ಟು ದಿನ ಅದನ್ನು ಬಿಟ್ಟಿದ್ರು, ಬಟ್ ಇವಾಗ ಒಂದು ಸ್ವಲ್ಪ ಅದು ಟ್ರೆಂಡಿಂಗಲ್ಲಿದೆ. ಹಾಗಾಗಿ ನಾನು ಈ ವ್ಲಾಗಲ್ಲಿ ನಿಮಗೆ ಸಾಂಪ್ರದಾಯಿಕವಾಗಿ ಯಾವ ಥರ ಕಬ್ಬಿಣದ ಐಟಮ್ಸ್ನ ಪಳಗಿಸೋದು ಅಂತ ಈ ವ್ಲಾಗಲ್ಲಿ ತೋರಿಸ್ತಿದ್ದೀನಿ. ನೋಡ್ಬೋದು, ಮೊದಲನೇದಾಗಿ ನಾವು ಶಾಪಿಂದ ಅಥವಾ ಅಂಗಡಿಯಿಂದ ತರಬೇಕಿದ್ರೆ ಅದರ ಮೇಲೆ ಗ್ರೀಸ್ ಎಲ್ಲ ಅಂಟಿಸಿರ್ತಾರೆ ಅಥವಾ ಧೂಳೆಲ್ಲ ಹಾಗೆ ಇರುತ್ತೆ. ಹಾಗಾಗಿ ನಾನು ಅದನ್ನು ನೀಟಾಗಿ ಒಂದು ಬಾಣಲೆನ ತೊಳ್ಕೊತಾ ಇದ್ದೀನಿ. ಇದರಲ್ಲಿ ನಾನು ತೋರಿಸೋಂಥ ಪ್ರೊಸೆಸ್ನ ನೀವು ಕಬ್ಬಿಣದ ಯಾವುದೇ ಐಟಮ್ಸ್ ಆಗಿರ್ಬೋದು, ಬಾಣಲೆ ಆಗಿರ್ಬೋದು ಅಥವಾ ಪ್ಯಾನ್ ಆಗಿರ್ಬೋದು ಅಥವಾ ದೋಸೆ ತವಾ ಆಗಿರ್ಬೋದು, ಯಾವುದಕ್ಕಾದ್ರೂ ನೀವು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ಬೋದು. ನೋಡಿ, ನಾನು ಇವತ್ತು ನಿಮಗೆ ಕಬ್ಬಿಣದ ಬಾಣಲೆ ಅಥವಾ ಹಾಗೆ ಒಂದು ರೊಟ್ಟಿ ಹಂಚನ್ನ ತಂದಿದ್ದೆ. ಅದನ್ನು ನಾನು ಯಾವ ಥರ ಪಳಗಿಸ್ತೀನಿ ಸಾಂಪ್ರದಾಯಿಕವಾಗಿ ಹಾಗೆ ಅತಿ ಸುಲಭವಾಗಿ ಯಾವ ಥರ ಪಳಗಿಸೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ನೀಟಾಗಿ ನಾನು ಸೋಪ್ನ ಹಾಕ್ಕೊಂಡು ಈ ಥರ ಕ್ಲೀನಾಗಿ ತೊಳ್ಕೊಂಡಿನಿ. ಅದಾದಮೇಲೆ ನೀರು ಅದ್ರ ಮೇಲೆ ತೊಳ್ಕೊಂಡಿದ ತಕ್ಷಣ ನೀರು ಹಾಗೆ ಇರುತ್ತಲ್ಲ, ಅದನ್ನು ನೀಟಾಗಿ ನೋಡಿ ಈ ಥರ ಟಿಶ್ಯೂ ಪೇಪರ್ ಅಥವಾ ನಿಮ್ಮ ಮನೆಯಲ್ಲಿ ಕಾಟನ್ ಬಟ್ಟೆ ಯಾವುದಾದ್ರೂ ಬಟ್ಟೆ ಇತ್ತು ಅಂದರೆ ಅದನ್ನು ನೀಟಾಗಿ ಈ ಥರ ಒರೆಸ್ಕೋಬೇಕಾಗತ್ತೆ. ಒರೆಸ್ಕೊಂಡಾದ್ಮೇಲೆ ನೋಡಿ ಈ ಥರ ನೀರನ್ನೆಲ್ಲ ನೀಟಾಗಿ ಡ್ರೈ ಆಗೋ ಥರ ಒರೆಸ್ಕೋಬೇಕು. ಈ ಥರ ಒರೆಸ್ಕೊಂಡಾದ್ಮೇಲೆ ಅಥವಾ ತೊಳೆದು ಒರೆಸ್ಕೊಂಡಾದ್ಮೇಲೆ ಇದಕ್ಕೆ ನಾವು ಅಡುಗೆಗೆ ಬಳಸೋವಂಥ ಎಣ್ಣೆನ ಬಳಸ್ತಿದ್ದೀನಿ. ಅಡುಗೆಗೆ ಬಳಸೋವಂಥ ಎಣ್ಣೆ ಅಥವಾ ನೀವು ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಬಳಸ್ಬೋದು. ಅದಕ್ಕೆ ನಾನು ಒಂದು 3ರಿಂದ 4 ಚಿಕ್ಕ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನಷ್ಟು ನೀವು ಉಪ್ಪನ್ನ ಇದಕ್ಕೆ ಬಳಸಬೇಕಾಗತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಬಳಸಬೇಕಾಗತ್ತೆ. ಇದು ನಾವು ಸಾಂಪ್ರದಾಯಿಕವಾಗಿ ಅಥವಾ ಹಳೆ ಕಾಲದಲ್ಲಿ ನಮ್ಮ ಅಜ್ಜಿ ಅಥವಾ ಅಮ್ಮಂದ್ರೆ ಯಾವ ಥರ ನಾವು ಏನು ಪಳಗಿಸ್ತಿದ್ರಲ್ಲ ಆ ಪ್ರೊಸೀಜರ್ನ ನಿಮಗೆ ತೋರಿಸ್ತಿದ್ದೀನಿ. ಇದಕ್ಕೆ ತುಂಬ ಕಷ್ಟನೂ ಅಲ್ಲ, ಹಾಗೆ ತುಂಬ ಕೆಲಸನೂ ಇಲ್ಲ ಇದಕ್ಕೆ. ನೋಡಿ, ಈ ಥರ ಉಪ್ಪು ಹಾಗೆ ಅಡುಗೆಗೆ ಬಳಸುವಂಥ ಎಣ್ಣೆ, ಅದ್ರ ಜೊತೆಗೆ ಅರಿಶಿಣನ ಹಾಕ್ಕೊಂಡು ನೀಟಾಗಿ ಈ ಥರ ಎಲ್ಲ ಪೂರ್ತಿ ಪ್ಯಾನ್ ಮೇಲೆ ಅಥವಾ ಬಾಣಲೆ ಮೇಲೆ ನೀಟಾಗಿ ನಾನು ಸವರ್ಸ್ಕೋತಿದ್ದೀನಿ. ನಾನು ಡೈರೆಕ್ಟಾಗಿ ಉಪ್ಪು, ಅರಿಶಿನ ಅಥವಾ ಎಣ್ಣೆನ ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಅದು ಸರಿ ಹೋಗಲಿಲ್ಲ ಅಂದರೆ ನೀವು ಒಂದು ಕಡೆ ಎಕ್ಸ್ಟ್ರಾ ಒಂದು ಬೌಲಲ್ಲಿ ಇದು ಮೂರನ್ನೂ ನೀವು ಮಿಕ್ಸ್ ಮಾಡಿಕೊಂಡು ಕೂಡ ಈ ಥರ ಹಚ್ಬೋದು. ನೋಡಿ, ಬಾಣಲೆ ಒಳಗಡೆ ಅಲ್ಲದೆ ನಾವು ಹೊರಗಡೆನೂ ಕೂಡ ಅದನ್ನು ಅಪ್ಲೈ ಮಾಡಬೇಕಾಗತ್ತೆ. ನೋಡ್ಬೋದು, ಈ ಥರ ನೀಟಾಗಿ ನೀವು ಏನು 3 ಐಟಮ್ಸ್ನ ನಾನು ಬಳಸಿದ್ದೀನಲ್ಲ ಅದನ್ನು ನೀಟಾಗಿ ಕ್ಲೀನಾಗಿ ಅದು ಹಿಡಿ ಮೇಲೆ ಹಾಗೆ ಒಳಗಡೆ ಎಲ್ಲ ನೀಟಾಗಿ ಈ ಥರ ಸವರ್ಕೋಬೇಕಾಗತ್ತೆ. ಹಾಗೆ ನಾನು ಸೇಮ್ ಪ್ರೊಸೀಜರ್ನ ಏನು ನಾನು ರೊಟ್ಟಿ ಹಂಚನ್ನ ತೊಗೊಂಡಿದ್ನಲ್ಲ ಅದಕ್ಕೂ ಕೂಡ ನಾನು ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ ನೀಟಾಗಿ ಹಿಂದೆ ಮುಂದೆ ಎರಡೂ ಕೂಡ ನಾನು ಅದನ್ನು ಅಪ್ಲೈ ಮಾಡ್ಕೋತಾ ಇದ್ದೀನಿ ಪೂರ್ತಿ. ನೋಡಿ, ಈ ಥರ ಅಪ್ಲೈ ಮಾಡ್ಕೊಂಡಾದಮೇಲೆ ನೀವು ಅದನ್ನು ಬೆಳಗ್ಗೆ ಒಂದು 11 ಗಂಟೆ ಅಷ್ಟೊತ್ತಿಗೆ ಬೆಳಗ್ಗೆ ಸ್ಟೇರ್ ಕೇಸ್ ಮೇಲೋ ಅಥವಾ ಮನೆ ಮೇಲೋ ನೀಟಾಗಿ ಎಲ್ಲಿ ಬೆಳಗ್ಗೆ ಅಥವಾ ಸೂರ್ಯ ಅಥವಾ ಏನಂತಾರೆ ತುಂಬ ಡಾರ್ಕ್ ಬಿಸಿಲಿರುತ್ತಲ್ಲ ಆ ಟೈಮಲ್ಲಿ ನೀವು ಇಡೋದ್ರಿಂದ ಬಿಸಿಲು ತುಂಬ ನೀಟಾಗಿ ಬೀಳುತ್ತೆ. ಈ ಥರ ಬಿಸಿಲಿಗಿಂದ ತಗೊಂಡು ಒಂದು 5-6 ಗಂಟೆ ಹಾಗೆ ನಾನು ತಗೊಂಡು ಬಂದು ಮತ್ತೆ ತೋರಿಸ್ತಿದ್ದೀನಿ ನಿಮಗೆ. ಮತ್ತೆ ಸೇಮ್ ಪ್ರೊಸೀಜರ್ನೇ ಫಾಲೋ ಮಾಡಬೇಕಾಗತ್ತೆ. ಬೆಳಗ್ಗೆ 11 ಗಂಟೆ ಅಷ್ಟೊತ್ತಿಗೆ ಬಿಸಿಲಿಗಿಟ್ಟು ನೀವು 5-6 ಗಂಟೆ ಅಷ್ಟೊತ್ತಿಗೆ ಮತ್ತೆ ತೊಗೊಂಡು ಬಂದು ಮನೆಯೊಳಗಡೆ ಸೇಮ್ ಪ್ರೊಸೀಜರ್ ಎಣ್ಣೆ, ಉಪ್ಪು ಹಾಗೆ ಅರಿಶಿನ ಮತ್ತೆ ಹಚ್ತಿದ್ದೀನಿ. ಇನ್ನು ನೀವು ಇನ್ನೊಂದು ಡೌಟ್ ಬರ್ಬೋದು, ತೊಳಿಬಹುದಾ ಇಲ್ವಾ ಅಥವಾ ಹಾಗೆ ಹಾಕ್ಕೋಬೋದಾ ಅಂತ. ಖಂಡಿತವಾಗ್ಲೂ ತೊಳೆಯೋಕ್ಕೆ ಹೋಗಬೇಡಿ. ಡೈರೆಕ್ಟ್ ನೀವೇನು ಸಂಜೆ ತೊಗೊಂಡು ಬಂದಿರ್ತೀರಲ್ಲ, ನಾವು ಹಿಂದಿನ ದಿನ ಅಥವಾ ಬೆಳಗ್ಗೆ ನಾವು ಏನು ಅಪ್ಲೈ ಮಾಡಿರ್ತೀವಲ್ಲ ಅದನ್ನೇ ಸೇಮ್ ಅದ್ರ ಮೇಲೇ ನೀವು ಈ ಥರ ಅಪ್ಲೈ ಮಾಡ್ಕೋಬೇಕಾಗತ್ತೆ. ತೊಳೆಯೋಕ್ಕೆಲ್ಲ ಹೋಗಬೇಡಿ, ಹೋದರೆ ಮತ್ತೆ ನಾವು ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ನೀಟಾಗಿ ನಾ ಎರಡು ರೊಟ್ಟಿ ಹಂಚಿಗೆ ಮತ್ತು ಬಾಣಲೆಗೆಲ್ಲ ಹಚ್ಕೊಂಡು ಮತ್ತೆ ನಾನು ಅವತ್ತಿನ ಸಂಜೆ ತೊಗೊಂಡು ಬಂದಿದ್ದು ಓವರ್ ನೈಟ್ ಮನೆಯಲ್ಲೇ ಇಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ 11 ಗಂಟೆಗೆ ಏನು ಹಿಂದಿನ ದಿನ ಹಚ್ಕೊಂಡಿದ್ವಲ್ಲ ಅದನ್ನೇ ಎತ್ಕೊಂಡು ತಗೊಂಡು ಹೋಗಿ ನಾನು ಮತ್ತೆ 11 ಗಂಟೆ ಅಷ್ಟೊತ್ತಿಗೆ ಬಿಸಿಲಿಗೆ ಇಡ್ತಾ ಇದ್ದೀನಿ. ಹಾಗೆ ಮತ್ತೆ ಸಂಜೆ ಇದನ್ನು ಮತ್ತೆ ತೊಗೊಂಡಿದ್ದೀನಿ. ಇದೇ ಥರ ನೀವು 3 ದಿನ ಕಂಟಿನ್ಯೂಯಸ್ ಆಗಿ ಬೆಳಗ್ಗೆ ಹಚ್ಚೋದು ಅರಿಶಿನ ಪುಡಿ ನಾವೇನು ತೋರಿಸಿದ್ನಲ್ಲ ಅದನ್ನು ಹಚ್ಕೊಂಡು ಮತ್ತೆ ಸಂಜೆ ತೊಗೊಂಡು ಮತ್ತೆ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ ಬೆಳಗ್ಗೆ ಮತ್ತೆ ತೊಗೊಂಡೋಗಿ 3 ದಿನ ಅಥವಾ 3 ಬಿಸಿಲಲ್ಲಿ ನೀವು ಇದನ್ನು ಈ ಥರ ಒಣಗಿಸ್ಕೋಬೇಕಾಗತ್ತೆ. ಇವಾಗ ಕೆಲವೊಂದು ಸಲ ನಾವು ಮಳೆಗಾಲದಲ್ಲಿ ತಂದಿರ್ತೀವಿ, ಆ ಬಿಸಿಲಿರಲ್ಲ ಅನ್ನೋ ಟೈಮಲ್ಲಿ ನೀವು ಈ ಥರ ನಾನು ತೋರಿಸ್ತಿದ್ನಲ್ಲ ಆ ಥರ ನೀವು ಒಲೆ ಮೇಲೂ ಕೂಡ ಕಡಿಮೆ ಫ್ಲೇಮಲ್ಲಿ ಅದನ್ನು ನೀವು ನೀಟಾಗಿ ಏನೋ ಡ್ರೈ ಮಾಡ್ಕೋಬೋದು ಅಥವಾ ಒಲೆ ಮೇಲೆ ಇಟ್ಕೊಂಡು ಕೂಡ ನೀವು ಅದನ್ನು ಡ್ರೈ ಮಾಡ್ಕೋಬೋದು. ಹಾಗೆ ನೋಡಿ, ನಾನು ಸಂಜೆ ಎತ್ಕೊಂಡು ಬಂದು ಮತ್ತೆ ಅವತ್ತಿನ ಸಂಜೆ ಏನು ಮಾಡ್ತಿದ್ದೀನಿ, 3 ದಿನ ಆದಮೇಲೆ ನಾನು ಅದಕ್ಕೆ ತುಂಬ ಇಡೀ ಬಾಣಲೆ ತುಂಬಾ ನೀರು ಹಾಕಿ ಈ ಥರ ಕುದಿಯೋಕೆ ಇಡ್ತಾ ಇದ್ದೀನಿ. ಯಾಕಂದರೆ ನಾವು ಎಣ್ಣೆ, ಅರಿಶಿನ ಪುಡಿ, ಉಪ್ಪೆಲ್ಲ ಹಾಕಿರ್ತೀವಲ್ಲ, ಅದ್ರ ಜಿಡ್ಡು ಹೋಗಲಿ ಅಂತ ತುಂಬ ಕುದಿ ಬರೋ ತನಕ ನೋಡಿ ಈ ಥರ ನಾನು ಒಂದು ಕುದಿ ಬರೆಸ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿ ನೀರಿತ್ತು, ಹಾಗೆ ಟ್ಯಾಪ್ ಒಳಗಡೆ ಎಲ್ಲ ಪ್ಲಾಸ್ಟಿಕ್ ಪೈಪ್ಗಳಿರುತ್ತೆ, ಕರಗಬಾರ್ದು ಅಂದ್ಕೊಂಡು ಈ ಥರ ನೀರನ್ನ ಬಿಟ್ಕೋತಾ ಇದ್ದೀನಿ. ನೋಡ್ತಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ಪಳಗತ್ತೆ ಅಂತಲೇ ಹೇಳ್ಬೋದು ಈ ಥರ ಪ್ರೊಸೀಜರ್ನ ಫಾಲೋ ಮಾಡೋದ್ರಿಂದ. ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನೋಡಿ, ನಾನು ಏನು ರೊಟ್ಟಿ ಹಂಚನ್ನ ತಂದಿದ್ನಲ್ಲ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡ್ತಿದ್ದೀನಿ. ಸಂಜೆ 3 ದಿನ ಆದಮೇಲೆ ನೀವು ನೆಕ್ಸ್ಟ್ ಮೂರನೇ ದಿನ ಸಂಜೆ ತರ್ತೀರಲ್ಲ, ಆವಾಗ ನೀವು ಈ ಪ್ರೊಸೀಜರ್ನ ಅಥವಾ ಒಂದು ಬಾಣಲೆ ತುಂಬ ತವದ ತುಂಬ ನೀವು ನೀರನ್ನ ಇಟ್ಟು ಈ ಥರ ಕುದಿಯಕ್ಕೆ ಬಿಡೋದ್ರಿಂದ ಏನಾಗುತ್ತೆ, ಜಿಡ್ಡೆಲ್ಲ ನೀಟಾಗಿ ಹೊರಗಡೆ ಬಂದ್ಬಿಡತ್ತೆ ಅಂತ ಅಷ್ಟೇ. ಅದಾದಮೇಲೆ ನೀರೆಲ್ಲ ಚೆಲ್ಲಿದ ಮೇಲೆ ನೀಟಾಗಿ ವಿಮ್ ಏನು ನಾವು ಪಾತ್ರೆ ತೊಳೆಯೋಕ್ಕೆ ಸೋಪ್ ಬಳಸ್ತೀವಲ್ಲ, ಅದರಿಂದ ನೀಟಾಗಿ ತುಂಬ ಜಿಡ್ಡಿರುತ್ತೆ, ಕ್ಲೀನಾಗಿ ಈ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಸ್ಕ್ರಬ್ ಮಾಡಿ ಸ್ವಲ್ಪ ಪ್ರೆಷರ್ ಹಾಕಿ ಮಾಡಬೇಕಾಗತ್ತೆ. ಯಾಕಂದರೆ ನಾವು 3 ದಿನ ಕಂಟಿನ್ಯೂಸ್ ಆಗಿ ಒಣಗಿಸಿರ್ತೀವಲ್ಲ, ಸ್ವಲ್ಪ ಜಿಡ್ಡೆಲ್ಲ ಜಾಸ್ತಿ ಇರುತ್ತೆ. 3 ದಿನವೂ ಎಣ್ಣೆ ಎಲ್ಲ ಹಾಕಿ ಪಳಗಿಸಿರ್ತೀವಿ. ಹಾಗಾಗಿ ನೋಡ್ಬೋದು ಈ ಥರ ನೀಟಾಗಿ ಜಿಡ್ಡನ್ನೆಲ್ಲ ಕ್ಲೀನಾಗಿ ಸ್ಕ್ರಬ್ಬರಿಂದ ವಾಶ್ ಮಾಡಿಕೊಂಡು ಏನು ಕ್ಲೀನ್ ಮಾಡಿಕೊಂಡು ನಾನು ಎಲ್ಲ ತೊಳ್ಕೊಂಡು ಈ ಥರ ಮತ್ತೆ ಒಲೆ ಮೇಲೆ ಎಲ್ಲ ಇಡ್ತಿದ್ದೀನಿ. ಒಲೆ ಮೇಲೆಲ್ಲ ಎಲ್ಲ ನೀರೆಲ್ಲ ಆವಿ ಆದಮೇಲೆ ಡ್ರೈ ಆದಮೇಲೆ ನೋಡ್ಬೋದು ಇದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಿದ್ದೀನಿ. ಬರೀ ಒಣಗಿಸ್ಬಿಟ್ಟು ಅಥವಾ ತೊಳೆಯೋದ್ರಿಂದ ಇದು ಪಳಗಲ್ಲ, ಇದು ಈ ಪ್ರೊಸೀಜರ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಪ್ರೊಸೀಜರ್ನ ದಯವಿಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಬಾಣಲೆಗೆ ಹಾಗೆ ಮತ್ತು ನಾನು ತವಕ್ಕೂ ಕೂಡ ಎಣ್ಣೆ ಹಾಕ್ಕೊಂಡು ಅರ್ಧ ಹೋಳಷ್ಟು ಈರುಳ್ಳಿನ ತಗೊಂಡು ಅದಕ್ಕೆ ಚಾಕು ಅಥವಾ ಚಮಚದಿಂದ ಈ ಥರ ಸಿಗಿಸ್ಕೊಂಡು ನೀಟಾಗಿ ಇಡೀ ಬಾಣಲೆಗೆ ನಾನು ಸವರ್ಕೋತಾ ಇದ್ದೀನಿ. ಪೂರ್ತಿ ಎಲ್ಲೆಲ್ಲಿ ಸ್ವಲ್ಪನೂ ಜಾಗ ಸ್ಪೇಸ್ ಬಿಡದೆ ನೀಟಾಗಿ ಈ ಥರ ಸವರ್ಕೋಬೇಕಾಗತ್ತೆ. ನಮಗೆ ಆಲ್ರೆಡಿ ಗೊತ್ತಿರುತ್ತೆ, ಹಿಂದಿನ ಕಾಲದಲ್ಲೆಲ್ಲ ಅಥವಾ ಒಂದು 10 ವರ್ಷದಿಂದ ಹೋದರೂ ಕೂಡ ಹಳ್ಳಿಗಳಲ್ಲಿ ಸ್ಟಿಲ್ ಏನು ಮಾಡ್ತಾರೆ, ದೋಸೆ ಕಬ್ಬಿಣದ ಹಂಚು ಮೇಲೆ ದೋಸೆ ಮಾಡೋರೆಲ್ಲ ಏನು ಮಾಡ್ತಾರೆ, ಈ ಥರ ಈರುಳ್ಳಿನ ನೀಟಾಗಿ ಸಿಕ್ಕಿಸ್ಕೊಂಡು ಒಂದು ಏನು ಚಾಕುಗೋ ಅಥವಾ ಒಂದು ಸ್ಪೂನಿಗೆಲ್ಲ ಏನು ಸಿಗಿಸ್ಕೊಂಡೆ ಅವರು ಏನು ಬಿಫೋರ್ ದೋಸೆ ಉಯ್ಯೋಕ್ಕಿಂತ ಮುಂಚೆನೇ ಅವರು ಈ ಥರ ಎಣ್ಣೆ ಸವರ್ಕೊಂಡ್ಬಿಡ್ತಾರೆ. ಹಾಗೆ ಈ ಥರನೂ ಅಷ್ಟೇ ನೀಟಾಗಿ ಒಂದು ಸ್ವಲ್ಪನೂ ಜಾಗ ಬಿಡದೆ ಈ ಥರ ಸವರ್ಕೊಂಡ್ರೆ ನೀಟಾಗಿ ಸವರ್ಕೋಬೇಕಾಗತ್ತೆ. ಹಾಗೆ ಸವರ್ಕೊಂಡಾದ್ಮೇಲೆ ಏನು ನಾವು ಎಣ್ಣೆ ಸವರಕ್ಕೆ ಅಂತ ಬಳಸಿದ್ವಲ್ಲ ಈರುಳ್ಳಿನ ವೇಸ್ಟ್ ಮಾಡದೆ ಅದನ್ನೇ ನೀಟಾಗಿ ಕಟ್ ಮಾಡಿಕೊಂಡು ನೀವು ಈ ಥರ ಆ ಪ್ಯಾನ್ಗೆ ಹಾಕ್ಕೊಂಡು ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಅದನ್ನು ಫ್ರೈ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿಯಾದಂಥ ಈರುಳ್ಳಿ ಕೂಡ ವೇಸ್ಟ್ ಮಾಡ್ತಿಲ್ಲ. ಈ ಥರ ನೀಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈ ಪ್ರೊಸೀಜರ್ ಮುಗಿಯತ್ತೆ. ಅಂದರೆ ಪಳಗಿಸೋದ ಏನು ಅನ್ನಲ್ಲ ನಾನು, ಅದು ಪ್ರೊಸೀಜರ್ ಮುಗಿಯತ್ತೆ. ಈ ಥರ ನೀವು ನೀಟಾಗಿ ಫ್ರೈ ಮಾಡಿಕೊಂಡು ಒಂದು ಬೌಲಲ್ಲಿ ಅದನ್ನು ಈರುಳ್ಳಿ ಫ್ರೈ ಆಗಿರೋ ಬೌಲ್ನ ತಕ್ಕೋಬೇಕಾಗತ್ತೆ. ಬೌಲಲ್ಲಿ ಏನು ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಈ ಈರುಳ್ಳಿನ ಖಂಡಿತವಾಗ್ಲೂ ಮತ್ತೆ ನೀವು ರೀಯೂಸ್ ಮಾಡಬೇಡಿ. ಒಂದು ಈರುಳ್ಳಿ ವೇಸ್ಟ್ ಆಗೋದ್ರಿಂದ ಏನೂ ಆಗಲ್ಲ ಅಂತೀನಿ ಅಷ್ಟೇ ನಾನು. ಇದನ್ನು ನೀಟಾಗಿ ನೀವು ಬಿಸಾಕ್ಬಿಟ್ರೆ ನೀವು ಅದನ್ನು ಬಿಸಾಕಾದ್ಮೇಲೆ ಈ ಥರ ತೆಗೆದ್ಬಿಟ್ಟು ಬಿಸಾಕ್ಕೊಂಡು ಒಂದ್ಸಲ ತಣ್ಣಗಾದ್ಮೇಲೆ ನೀವು ವಾಶ್ ಮಾಡಿಕೊಂಡು ಖಂಡಿತವಾಗ್ಲೂ ನೀವು ಇದನ್ನು ಯೂಸ್ ಮಾಡ್ಬೋದು. ಈ ವ್ಲಾಗ್ ಇಷ್ಟ ಆದರೆ ಅಥವಾ ಏನು ನಾವು ಸಾಂಪ್ರದಾಯಿಕವಾಗಿ cast iron ಯಾವ ಥರ ಪಳಗಿಸ್ತೀವಿ ಅನ್ನೋದನ್ನು ಇವಾಗ ಈಸಿಯಾಗಿ ತೋರಿಸಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching.